ಇಟ್ಕೊಳ್ಳ
ಯಾಕ ಈಗ ಆ ಕಡೆಗೆ ಬಂದ್ರೆ ಉಡ್ಲು ಅಯ್ಯೋ ಅದಸಿ ಇವನೇ ಸಿಕ್ಕಂದು ಹೋಗ್ತಾ ಅಂತೀನಿ.
ಸುಡ್ತೈತೆ ಇನ್ನೂ.
ನೀರು ನಿನ್ ಯಾಕೆ ಕಾಯ್ದುಲ್ಲ ನಿಮಗೆ?
ಅದೆಂತಲ್ಲ ಬಾವ?
ಇಟ್ಕೊಳ್ಳ.
ಯಾಕ ಈಗ ಆ ಕಡೆಗೆ ಬಂದ್ರೆ ಉಡ್ಲು ಅಯ್ಯೋ ಅದಸಿ ಇವನೇ.
ಎಲ್ಲ ಬಂದ
ಹಾ ಈಗ ಎಲ್ಲಿರ
ಕವರ ಜಡೆ.
ಮನ್ಸಿಗೆ ದಡ್ಡ ಅಂತ್ಯ.
ಬಾವ ಸ್ಮೈಲ್ ಕೊಡ್ರಿ ಬಾವ.
ಏ ಇನ್ನೊಂದ್ಸತಿ ಎದ್ಲ ಅವನು ಸಕತ ಬರುತ್ತಿದ್ದಲ್ಲವ.
ಬಾವ ಸೋಲ್ಡ್ರೇನ್ರಿ ಬಾವ ಅದು. ಬೋಟಿ ತಿಂದು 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 ಕತ್ತೆ ಸೋಲ್ಡ್ರ ಐತಲ್ರಿ ಅದು. ಅಲ್ಲ ಅಲ್ಲ ಕಣ್ರಿ ಬಾವ್ರಿ, ಇದೇನ್ರಿ
ಅವನಿಗೆ ಕುಸಿ
ಎಂತಾದ್ರಿ ಸೋಲ್ಡ್ರು ಮಜಲ್ ಅಲ್ಟಿ ಫೋರ್ ಕೆ ಹಾಕಿದ್ರಲ್ಲ,
ಸೋಲ್ಡ್ರು? ವಿಡಿಯೋದಲ್ಲಂತೂ ಏ ಈ ಥರ ಬರ್ತಲ್ಲ ಹೋಗ್ರಿ. ಅಲ್ಲಿ ದಿನಿ ದಿನಿ ನೋಡ್ರಿ, ದಿನಿ ಸೋಲ್ಡ್ರ. ಏ ಅದೇ ಅದೇ ಒತ್ತಿಕೆ ಐತಿ.
ಯಾವ್ದಿದು?
ನಾಯಿ ಮರಿ.
ಇದು ಯಾವ್ದು ಇದ್ರಿ ಇದು? ಕುರಿನೇ ಕಡ್ದಿಲ್ಲಿ ಬೋಟಿ ಕ್ಲೀನ್ ಮಾಡ್ತಾ ಕುರಿ ಟಾಟೋ ಹಾಕ್ಸಿಂದಾರ. ದಿನಿ ಅವ್ರು ಏನಾರು ಹೇಳ್ರಿ.
ಎಲ್ಲ ಫುಲ್ ಫ್ರೆಶ್ ಆಗಿ ಕ್ಲೀನ್ ಐತೆ.
ಹಾ
ಟವಲ್ ಟವಲ್.
ಕುರಿಲಿ ಅದೇನೋ ಇರುತ್ತಲ್ಲ ದೊಮ್ಮೆ ಒಳಗಡೆ ಕಕ್ಕ,
ಹಾ ಹಾ ಹಾ
ಏಯ್
ಅದು ಇವಾಗ ಫುಲ್ಲು ಫ್ರೆಶ್ ನೋಡಿ.
ಹ್ಞೂ
ಇದ್ರೊಳಗಡೆ ನರ ಎಲ್ಲ ಹೆಂಗೆ ಕಾಣಿಸ್ತಿದೆ, ಫುಲ್ಲು ಫ್ರೆಶ್. ಈ ಥರ ತೊಳ್ಕೊಂಡು ತಿನ್ಬೇಕು.
ಈ ಇದ್ರಲ್ಲಿ ತಿಂದ್ರೆ ಹೆಂಗಿರುತ್ತೆ?
ಇವಾಗ ಇದು ತಿನ್ಬೇಕು ಯಾವತ್ತೂ, ಮಟನ್ ತಿನ್ನೋದಲ್ಲ.
ಹಾಂ, ಕೆರೆ ನೀರಲ್ಲಿ ತೊಳಿತೀರಲ್ಲ, ಇದು ತಿಂದರೆ ಮತ್ತೆ ತೊಳಿತೀರಾ?
ಮತ್ತೆ ಫ್ರೆಶ್ ನೀರಲ್ಲಿ ತೊಳಿತೀವಿ ಇದೆಲ್ಲ ಎಲ್ಲ ಕಟ್ ಮಾಡಿ
ಹಾಂ, ಈಗ ಏನು ಮಾಡಿದೆ? ಈಗ ಕಟ್ ಮಾಡ್ತೀರಾ?
ಇದೆಂತ ಕ್ಲೀನ್ ಮಾಡ್ದ
ಮತ್ತೆ ಅಷ್ಟು ಉಪ್ಪು ಅರ್ಶಿನ ಹಾಕಿ
ಇಲ್ಲ ನಿಂತ್ಕೊಳ್ರ ನಿಂತ್ಕೊಳ್ರ ಹಿಂಗೆ ಒಂದು ಫೋಟೋ ತೆಗಿತೀನಿ ನಿಂತ್ಕೊಳ್ರ.
ಸರಿ ಹಾಕಿ ತಾನೇ ಸಿಕ್ಕುತ್ತೆ ಈಗ.
ಉಪ್ಪು ಅರ್ಶಿನ ಹಾಕಿ ಫುಲ್ ಬೇಯಿಸ್ತೀವಿ.
ಇಲ್ಲ ನಿಂತ್ಕೊಳ್ರಿ, ಅಯ್ಯ ನಿಂತ್ಕೊಳ್ರ ಹಂಗೆ ಹಿಂಗೆ ನಿಂತ್ಕೊಳ್ಳ ಬರ್ದನ ನೀನು ಕಟ್ ಮಾಡಿ.
ಹಾಕ್ ಮತ್ತೆ
ಏ ಕೆಂಚ ಸಾಕಲ್ಲ ಇದೊಂದು
ಒಂದು ತುಲ್ಲೊಂದಿಂದ ಹಾಕ್ತೀನಿ. ಹಾಂ, ಅದೊಂದು ಸಾಕು. ನೋಡಿ ಫ್ರೆಂಡ್ಸ್ ಹೆಂಗೆ ಕುಯ್ತಿದ್ದಾರೆ. ನ್ಯೂ ಇಯರ್ ಪ್ರಯುಕ್ತ ಬೋಟಿ ಕ್ಲೀನ್ ಮಾಡಿ ಬೋಟಿ ತಿನ್ನ ಬೋಳಿ ಮಕ್ಕಳು ಇವರೇ ನೋಡಿ.
ಫೋರ್ ಕೆ ಹಾಕನ ಸಾಕು ಇದೊಂದೇ.
ಫೋರ್ಕೆ ಹಾಕು. ಬೋಟಿ ಬೋಟಿ ತಿನ್ನೋಕ್ಕೆ ಬೋಳಿ ಬೋಳಿ ಮಕ್ಕಳು ಬೋಟಿ ತಿನ್ನೋಕ್ಕೆ ಬೋಟಿ ಕ್ಲೀನ್ ಮಾಡ್ತಾಯಿದ್ದಾರೆ.
ನನ್ನ ಇವಾಗ ಒಂದು ಕುರಿ ಸಾಯಿಸಿದ್ದಾರೆ
ಅವನು ಇದನ್ನಲ್ಲ, ಅವನು ತಿಂದು ತಿಂದೆ ಸಣ್ಣಕ್ಕಾಯ್ದಾನೆ ಬೋಟಿನೇ, ಬೋಟಿ ಸೀದಂಗ ಇದ್ದಾನೆ.
ಸೈಡ್ ಸೆಂಟ್ರಿ ಕೊಡಿ. ತಿನ್ ತಿನ್ ಬೋಟಿನ ಒಳಗೆ ಹೋಯ್ತಾ.
ದಿನೇ ಮನೇಲಿ ಚಾಕಲ್ ಕುಯ್ಯಕ್ಕೆ ಸೂಪರ್ ಇದು. ಇದರಲ್ಲಿ ದಪ್ಪ ಆಗ್ತವೆ, ಅಷ್ಟಪ್ಪ ತಿನ್ನಕ್ಕಾಗಲ್ಲ ದಿನಿ.
ಏ ಬೆಂಡಾಗ್ತ. ಹ್ಞೂ
ಕೆರೆ ಒಳ್ಳೆ ಅಲ್ಟಿ ಐತಿ.
ಟಿಕ್ಕಿ ಟಿಕ್ಕಿ ಸಣ್ಣ ಅಳ್ತಿರು ಟಿಕ್ಕಿಯ ಟಿಕ್ಕಿ
ಹ್ಞೂ ಸಖತ್.
ಈಗ
ಜೋಡಿಸ್ದಂಗೆ.
ಏನು ಮಾಡ್ತೀರಿ ಬಾವ್ರಿ?
ಅದ್ರ ಚಾಕ್ ಚೆನ್ನಾಗಿ ಕಳ ಉಳಿಯ,
ಹಾಂ,
ತೊಳಿತೀನಿ
ಅದ್ರ ಚಾಕ್ ಚೆನ್ನಾಗಿ ಕಿತ್ತಲ್ಲ ಚಾರ್ಕು ತುಳಿಯ ಕುಡ ಚಾಕದ
ಬಾ ಚಾಕ್ತಾರಲ್ಲ ಇದಾಗ
ಅಯ್ಯ
ಎಲ್ಲ
ಏನು ಕ್ಲೀನ್ ಅದು ಎಂತದ್ರಿ ಅದು?
ಇದು ಇನ್ನೊಂದು ಕರಳು
ಇನ್ನೊಂದೆಲ್ಲ
ಮತ್ತು ಅದನ್ನು ನೀರೊಳಗೆ ಹಾಕ್ಬಾರ್ದು?
ಹಾಕಿದ್ನಲ್ಲ,
ಏ ಎಲ್ಲ ಚಾಕು ಅಲ್ಲಿ ಬಾವಂತವ.
ಏಯ್ ತರ ನೀನು ಚಾಕ.
ಎಂತತ್ತು?
ಇದು ಸಣ್ಣ ಕರಳು ಅಲ್ಲ, ಫುಲ್ ಫಿಲ್ಟರ್ ಮಾಡ್ತಿದ್ದು.
ಜನದ
ಇಲ್ಲ, ಈ ಥರ ಕ್ಲೀನ್ ಮಾಡಿ ಹೆಂಗೆ ತಿನ್ನೋದು? ಸ್ಮೆಲ್ಲೆಲ್ಲ ಬರಲ್ಲ ಕೈ.
ಅದು ಯಾಕೆ ಬರುತ್ತೆ? ಕಸನ ರಸ ಮಾಡ್ತಿರ್ಬೇಕು ಅವಾಗಲೇ.
ಒಳ್ಳೆ ಟೇಸ್ಟ್ ಕೊಡಕ್ಕೆ ಕೇಳಿದಕ್ಕೆ
ನೆನ್ಸ್ಗೆ
ಬೋಟಿ ಕರಳಿ ಒಳ್ಳೇದು, ಸೊಂಟ ನೋವಿಗೆ ಒಳ್ಳೇದು ಗೊತ್ತಾ?
ಮತ್ತೆ.
ಹ್ಞೂ ಬರಿ ಬರಿ ಆಯ್ತು.
ಹ್ಮ್ ಇವತ್ತಿನ ದಿವಸ ನೆನ್ಸ್ಕೊಂಡು
ಯಾರು ಮಾಡ್ಕೊಡೋದು ಇದನ್ನ? ಇದೇನೆ
ಇವರ ತಾಯಿ
ರಘುವರಮ್ಮ ಅರ್ಧ ಕೆಜಿ ಕಡಲೆ ಕಾಳು ತಂದು ಕೂಡ ಕೇಳು.
ಸಖತ್ತಾಗತ್ತೆ.
ಹಸಿವು ಎಲ್ಲಿರ್ತಾವ ನೋಡಿ, ಈಗ ಎಲ್ಲಿ ನೆನಕ್ಕಂತವು
ಲೋ
ಯಾವ ಅವರೆಕಾಯಿ ಸಖತ್ತಾಗತ್ತೆ ಕಳ್ಳ.
ಅವರೆಕಾಯಿ ಆಗುತ್ತೆ, ಕಡಲೆಕಾಳೆಲ್ಲ ಆಗ್ತವೆ.
ಯಾರು ಚಪ್ಪಲಿ ವಿಡಿಯೋದಲ್ಲೆಲ್ಲ ಬಂದವೆ.
ಕಡ್ಲೆಕಾಯಿ ಪಡ್ಲೆಕಾಯಿ ಬೇಡ, ಅವರೆಕಾಯಿ ಹಾಕ್ಬಿಟ್ಟು
ಥೂ
ಹಾಕಿಲ್ರಲ್ಲ ಅವನ್ ಚಪ್ಪಲ್ ಹಾಕಿಲ್ರ.
ಕೆಜಿ ಅವರೆಕಾಯಿ ತಿಂದ್ರೆ ಬಂಗಾರ ಆಗತ್ತಲ್ಲ ಮರೆ.
ಗಿಂಬಲ್ ತರ್ಬೇಕಲ್ಲ ಒಂದ ಇದ್ರದ ಒಂದು ವಿಡಿಯೋ ಆತ ಹಿಂಗೆ ಮೊಬೈಲ್ ಹಿಡಿತಾರಲ್ಲ ಅದ.
ಹೈಲೈಟ್ ನನ್ನ ಮಕ್ಕಳ ನೀವೇ.
ಇಲ್ಲ ಅವರೆಕಾಯಿ ಡುಮ್ಮ, ಅವರೆಕಾಯಿಂದ ಏನಾರು ವ್ಯವಸ್ಥೆ ಮಾಡ್ಲಾ?
ಸೂ
ವರ್ಷ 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 ಚಾಕ ಚಾಕಿನ ಬಾಯಲ್ಲಿ ಒರ್ಸ್ಕೊಳ್ಳ ಉದ್ದ ಇದಕ್ಕೆ ಚೀಟ್ ಚೀಟ್ ಚೀಟಕ್ಕೆ
ಸೂರ್ಯ ಮುಳುಗೋ ಟೈಮಲ್ಲಿ ಇವ್ರದ್ದು.
ಎಷ್ಟು ವರ್ಷ ಇಲ್ಲ ಟುಮಾ ಆ ಥರ ಮಾಡಿ ಪಾರ್ಟಿ ಅವು
ಮಾಡೇ ಇಲ್ಲ ಬಿಡು ಇಷ್ಟೊಂದು ಅಲ್ಲನಾ.
ಹ್ಞೂ
ಈ ರೇಂಜಿಗೆಲ್ಲ
ಇವತ್ತ ನಮ್ಮನ್ನ ಕೈಯ ಕೊಯ್ದಿರೋದು ಕರವ.
ಹ್ಞೂ
ಇವತ್ತು ಯಾವ್ದಾರು ಒಂದು ಕ್ವಾರ್ಟರ್ ಬಿಡ್ಬೇಕು ಡುಮ್ಮ ಇವತ್ತ.
ಯಾವ್ದು ಕುಡಿತೀರಿ?
ಕುಡಿತೀಯಾ?
ಇವತ್ತು ಕುಡಿಲೇಬೇಕು.
ಮಾತು ಬರ್ಸಂಗಿಲ್ಲ.
ಬೇಡ ಬಿಡು ನೀನು ಇದನ್ನ ಕಟ್ ಮಾಡು.
ಏ ನಿಮ್ಮ ಹೇಳ್ಬೇಕಲ್ಲ ನೀವು ಕಾಂಟ್ಯಾಕ್ಟ್ ಮಾಡ್ತಾ ಇರಿ ಅಂತ.
ಬಿಟ್ ಬಿಟ್ ಕಾರ್ಡ್ ಹಾಕು.
ಸೊ ಎಂಥ ಕಂಟೆಂಟು ಕಂಟೆಂಟ್ ಗಿಂಟೆಂಟ್ ಕ್ಯಾಬಿನೇ ಅನ್ನ ಏನು ಗೊತ್ತಾ, ನ್ಯಾಚುರಲ್ ಆಗಿ ಹೆಂಗೆ ಮಾತಾಡ್ತೀವಿ ಅದು ನ್ಯಾಚುರಲ್ ಹಾಕ್ಬೇಕು. ಅದು ಕಟ್ ಮಾಡೋದು ಗಿಟ್ ಮಾಡೋದು ಅವೆಲ್ಲ ನಕ್ಕನೈ.
ದೇವ ಅಯ್ಯಪ್ಪ, ಇವತ್ತೊಂದು ದಿವಸ ಕ್ಷಮಿಸಪ್ಪ, ನಾಡ್ದಿಂದ ಬಿಡ್ತೀವಿ ಎಲ್ಲದನ್ನೂ.
ಹಾ
ಕರ್ರ ಕರ್ರ ಕುಯ್ತಾ ಇದೀನಿ ಡುಮ್ಮ.
ಗಂಗಸ್ವಾಮಿ ಅದೇನ್ರಿ ಮುಂದ್ಗಡೆ ಮುಂದಿತ್ತು ಮುಂದೆ.
ಹಲೋ ಹಾ
ನಂದು
ಹಾ
ಬೋಳಿ ಹೋಗಿ ಗೊತ್ತು.
ಬೋಟಿ ಕುಯ್ತೇನೇನು
ಆ ವಿಶ್ ಹ್ಯಾಪಿ ನ್ಯೂ ಇಯರ್
ಯಾರು ಲೋನರೀಗ?
Happy new year.
ಹೇಳಿ ಹೇಳಿ.
ಇದು ಹೇಳ್ಬೇಡ.
Wish you happy new year madam.
ಹಾ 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 ಯಾಕೆ ಬಿಸಾಕಿದೆ
ಅದಕ್ಕೆ ಬಿಸಾಕಿದೆ ಸುಮ್ಮನೆ
ಏ ನಾನು ಬಿಸಿ
ಮಾಡಿ.
ಹಿಡ್ಕೊಳ್ಳ.
ಏ ತಬರಲ್ಲ, ನಾ ಕುಯ್ಯನಿಗೆ ದೊಡ್ಡದಿರ್ಬೇಕು. ಏ
ಕುಯ್ ಕುಯ್ ನಾನು ಫೋನ್ ಮಾಡ್ಸೇಕ್ಲು.
ನೋಡ
ಹಾ ಹಾಂ ಹಾಕು. ಹಾಂ ಸರಿ ಹಾಕು ಹಾಕು.
ಇದು ಕ್ಲೀನಿಂಗ್ ಡುಮ.
ಈ ಥರ ಹಾಕ್ಬಿಟ್ರೆ
ಸರಿ ಬಾಜಿ, ನೀ ಪಕ್ಕ
ಎಲ್ಲೇ ತೋರ್ಸು, ಒಂದು ಪೀಸ್ ತೆಗ್ದೆ.
ಇಟ್ಕೊಳ್ಳ ಸದ.
ಯಾರು ನೀ ನೀನ್ ಹಿಡ್ಕೊಂಡಿಲ್ಲ, ನೀನ್ ಬಿಡ್ಲಿಲ್ವಾ?
ಏನಂದ್ ನಾಗೊಂದು ನಾಗೊಂದೇನಂತ್ಲ?
ಒಂದು ಸೂರು ಒಂದು ಸ್ವಲ್ಪ ಏನಾರು ಇದ್ರೆ
ಹಾಂ,
ಲೋನಿಂದ
ಯಾವ್ದ್ರದ್ದು ಮೊಬೈಲಿಂದ?
ತಾಳು ಇನ್ನು ಇನ್ನೊಂದು
ಪೂರ್ತಿ ಒಂದೇ ಕ್ಲಿಯರ್ ಆಯ್ತು.
ಅಪ್ಪ, ಅದು ನಿಮ್ಮ ಅಮ್ಮ ಕೇಳಿ ಕುಯ್ಸು.
ನೀನು ಬಾಬಾ, ನೀವು ಯಾಕೆ ಮಿಕ್ಸ್ ಮಾಡ್ತಿರಲ್ಲ?
ಅದು ಮಿಕ್ಸ್ ಹಾಕಂಗಿಲ್ವಾ?
ಇದನ್ನೆಲ್ಲ ಒಂದು ಕಿಟ್ರಲ್ಲ, ಫಸ್ಟ್ ಇದು ತೊಳಿಬೇಕು.
ಇದನ್ನ ತೊಳೆಯಂಗಿಲ್ವಾ?
ಇದನ್ನು ತೊಳಿಬೇಕು, ತೊಳೆದು ಎಲ್ಲ ಒಟ್ಟಿಗೆ ಹಾಕ್ಬಿಟ್ಟು
ಇದನ್ನ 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 ನೀರಲ್ಲಿ ಬೇಯಿಸ್ಬೇಕಾ?
ಕುದಿಸ್ ಕುದಿಸ್ಬಿಟ್ರೆ ಅಷ್ಟೇ ಗಸ್. ಇದ್ರ ಇದ್ರಾಗ ಡಸ್ಟ್ ಇರುತ್ತಲ್ಲ, ನೀವು ಎಲ್ಲರಿಗೂ ಡಸ್ಟ್ ಇರುತ್ತೆ, ಅಷ್ಟನ್ನ ಹಾಕಿದ್ರೆ ಡಸ್ಟ್ ಎಲ್ಲ ಬಿಡ್ಕೊಳತ್ತೆ.
ಇದನ್ನುವೇ ಇದರಲ್ಲಿ ಇರುತ್ತಾ?
ಏನು ಉರಿತೈತ ಒಲೆ
ಒಳ್ಳೆ ಉರಿಯೋದು ಒಂದು ವಿಡಿಯೋ ಮಾಡ್ಕೊಳ್ಳ ನಿಮ್ಮ
ಎಲ್ಲ ತಂದಿರತ್ತ ಇಲ್ಲೇ ಬೇಸ್ಬೋದು, ಕುತ್ಕೋಬೋದೇ ಕಳ್ಳಾಗ್ತಾಯಿ.
ಹ್ಞೂ, ಇಲ್ಲಿ ಇದು ಮೊಗಿಲ್ದಾರ ಮಾಡು ಚಳಿಲಿ.
ಚಳಿಗಾಗಲ್ಲ, ಚಳಿಗಾಗಲ್ಲ.
ಲೌಡ ಚಳಿ ಇವತ್ತಿನ ಇದು. ಇವತ್ತು ವಾತಾವರಣ ಕೂ ಇದೈತೆ, ಇದ್ ಬೀಸ್ತಿರೋದು ಎದಳ ಎಟೆಗಳಿ
ಹ್ಞೂ ಮಳೆ ಮಳೆ ಬರೋ ವಾತಾವರಣ ಇದೆ.
ಅಲ್ಲ ಪಡುಗೊಳಿ ತೈನಾಡ ಉರಿತಿರೋ.
ಇದ್ರ ನೀರು ಸಾಕಲ್ಲ, ಸಾಕು.
ನಮ್ಮ ಮಾತೆತ್ತಿರ ನಮ್ಮ ಕಡೆ ಎಲ್ಲ ಯಾಕೆ ಸಂಸ್ಕೃತ ಮಾತಾಡ್ತಿರಲ್ಲ?
ನಾವು ಕನ್ನಡಿಗರು,
<laughs> ಸಂಸ್ಕೃತ ಕನ್ನಡಿಗರು.
ಸಾಂಸ್ಕೃತಿಕ ಕನ್ನಡಿಗರು.
ದಾ ಇದಾಕು,
ತಡಿಯಪ್ಪ, ನೀರು ಕುದೀಲಿ.
ಕುದಿಯೋದು ಬೇಡ, ಹಂಗೆ ಹಾಕು, ಬಿಡ್ಕೊಳತ್ತೆ. ಕುದಿಬೇಕು, ಕುದಿಕ್ಕಿಂತ ಮುಂಚೆ ಬಿಡ್ಕೋಬೇಕು, ಕುದಿದ ಮೇಲೆ ಹಾಕ್ಬಾರ್ದು, ಬಿಡ್ಕೊಳಲ್ಲ.
ನೀರೇ ಕಾಯ್ದಿಲ್ಲ ಕಳ್ಳ.
ಕುದಿಬಾರ್ದು ಇದಕ್ಕೆ, ಬರೀ ಬಿಡ್ಕೊಳಕ್ಕೆ ಅಷ್ಟೇ, ಬೇಸಂಗಿಲ್ಲ.
ಅರ್ಶಿನ ಪುಡಿ ಉಪ್ಪು ಹಾಕನ
ಸ್ವಲ್ಪ ಒಂದು ಎರಡು ಕಾಳು ಹಾಕು, ನಾಲ್ಕು
ಏನ
ಹತ್ತು ಹತ್ತು ರೂಪಾಯಿ ತಂದಿರೋದು ಅಷ್ಟು ಪುಡಿನ.
ಸ್ವಲ್ಪ ಉಪ್ಪು
ಹಾಕನ ಅರ್ಶಿನ ಪುಡಿಯ?
ಅಷ್ಟು ಬಿಡು ಎಲ್ಲ ಕೂಡ ಒಂದು ಚಿಟಿಕೆ ಇಷ್ಟು.
ಹ್ಞೂ, ಮತ್ತಿಲ್ಲ ನಾನು ಹಾಕನ ಅಂತ.
ನನಗೆ ತಂದ್ರೆ ಕೊಡು.
ಹಾಕ ಇನ್ನು ಸ್ವಲ್ಪವಾ.
ಏ ಹಾಕ್ಬಿಡ, ಅಷ್ಟು ಅಷ್ಟು ಹಾಕು.
ಏಯ್ ನಿಂಗೆ ಗೊತ್ತಿಲ್ಲ ಸುಮ್ಕಿರ ಮಾಡಿ ಮತ್ತೆ ಹಾಕ್ತಾರ ಅಷ್ಟನವ.
ಏನಾಗ ಕಳದೆ
ಏಯ್ ಮತ್ತೆ ಹಾಕ್ತಾರ
ಏ
ಏ ಆ
ಹಂಗ
ಅಷ್ಟೇ, ಅದು ಅಷ್ಟು ಸೊಗಸಲ್ಲ.
ಉಪ್ಪು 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 ಹಾಕು, ಉಪ್ಪು ಹಾಕ ಒಂದ.
ಉಪ್ಪು ಸರಿಯಾಗಿ ಹಾಕ್ಬಿಡ ಕಣದು. ಮತ್ತೆ ಆಮೇಲೆ ಇದ್ರಲ್ಲಿ ಮಂದ್ ಹಾಕ್ಯಂತಾರಲ್ಲ.
ಏ ಪೂರ ಹಾಕು ಉಪ್ಪದ.
ಓ ನನ್ನ ಏನೋ ಮಾಡಕ್ಕೆ ಓ
ಬೋಟ್
ಹಾ ಆತ ಅವ್ನ್ ಚೂರ್ ಹಾಕು ಅಂತ ಒಂದ್ ಇಡೀ ಹಾಕಿ ನಿಮ್ಮ. ಏಯ್ ಒಂದ್ ಇಡಿ ಒಂದ್ ಇಡಿ ಹಾಕು, ಒಂದ್ ಇಡಿ ಹಾಕಿ ಸುಮ್
ಈ ನಿಮ್ಮ ಮನೆ ಮಟನೇ ಕೆಡ್ಸಿರಿ
ಎಲ್ಲಿ
ದಂಡ ಮಾಡ್ದು ಸಾರಿ ನೀರು ಕಿಂತಿದ್ವಿ ಕಣಲ್ಲೇ ಮಟನ್ ತಂದೋಗಿ.
ಎಲ್ಲ
ಬಿಜಾಪುರದಲ್ಲಿ.
ನಿಮ್ಮಲ್ಲ ನಾವೊಂದು ಸ್ಥಾನ ಮಾಡಿದ್ದು ಬರ್ತಾನೆ.
ಹ್ಞೂ,
ಹಾಕೋದ
ನಾವು ಬಂದು ಫಸ್ಟ್ನೇ ಚೆನ್ನಾಗಿ ಮಾಡಿದ್ದು.
ಅಷ್ಟು ಜಾಸ್ತಿ
ಎಳ್ಳೆ ಸಹ ಒಂದ್ ಇಡೀ ಉಪ್ಪು ಹಾಕು ಅಂದ, ನಾನೊಂದ್ ಇಡಿ ಹಾಕಿದೆ.
ಬವ್ರಿ ತಪ್ಪಲ ಆ ಕಡೆ ಇಟ್ಕೊಳ್ರಿ.
ಅದ್ ನೋಡ್ರಿ ಉಪ್ಪು ಉಪ್ಪು ಐತಿ. ಅದಕ್ಕೆ ನಿಂಬೆಣ್ಣೆ ನಿಂಬೆಣ್ಣೆ ಹಾಕಿ ಏನೇನೋ ಹಾಕಿ ತೆಗಿ
ಅರ್ಧ ಲೀಟ್ರ್ ಮೊಸರುಡೆ ಹಾಕಿನಾಯ್ತು.
ಎಣ್ಣೆ ಎಣ್ಣೆ ತಂದಿಲ್ಲ ಇದಕ್ಕೆ.
ಏನಕ್ಕೇನಲ್ಲ
ಆ ನೀರೇ ತೆಗ್ದು ಅದನ್ನೇ ತೊಳೆದು ಅದಕ್ಕೆ ಹಾಕೋದು ಮತ್ತೆ.
ಹೆಂಗೆ ಐಡಿಯಾ?
ಬವ್ರಿ ಅದನ್ನ ತೊಳಿತೀರೇನ್ರಿ?
ಇದ ಇಲ್ಲೇ ಆತ ಒಂದು ಕುದಿ ಸರ ಕುದ್ಸೇನಲ್ಲ ಅತ್ಲ ಮನೆಗೆ.
ಏನ
ಅವ್ರಿಗೂ ಬೇಯಿಸೋದು ತಪ್ಪುತ್ತೆ, ಕಡಿಮೆ ಆಗುತ್ತೆ.
ಕುಕ್ಕರ ವಿಸಲ್ ಹೊಡ್ಸ್ಬೇಕು, ನಾಲ್ಕೈದು ವಿಸಲ್ ಹೊಡ್ಸ್ಬೇಕು ತಡಿ.
ಓಯ್ ಕುಕ್ಕರಲ್ಲಿ ವಿಸಲ್ ಹೊಡ್ಸ್ಬೇಕು ತಳ್ರಿ ಇದನ್ನ.
ಬಾರ ಬಸ್ಸು ಯಾರಿಗಾರ ಆಗ್ತಿತ್ತು ಒಲೆ
ಹಿಡ್ಕೊಳ
ಹ್ಞೂ
ಪಾರ್ಟಿ ಮಾಡೋಕಿಲ್ಲಿ.
ಹ್ಞೂ ತುಟಿ ಹಾಕ್ರಿ ಬಾವ್ರಿ, ಹಂಗೆ ಮಾಡ್ತೀರಾ ಕಲ್ಸ್ಬೇಕಾರೆ?
ಯಾರೋ ಒಲೆ ಹಾಕೋಯ್ದಾರ ಬರಲ್ಲ.
ಹ್ಞೂ ಹಾಂ ಹಾಂ ಅಂತ ಇವಾಗಲೇ ತಿಂತೀರಾ?
ಅಷ್ಟೇ ಜಾಸ್ತಿ ಹಾಕಿರೋ.
ಎಲ್ಲದನ್ನೂ ಹಾಕ್ಬೇಕಲ್ಲ, ಹಾಕ್ಲಪ್ಪ ಒಲೆ. ಅಷ್ಟು ಪುಡಿ ಏನು ಸರಿಯಾಗಿ ಹಾಕಿನ,
ಅರ್ಶಿನ ಬಾವಜೆ, ಅರ್ಶಿನ ಹಿಡ್ದಿಲ್ಲ ಕಣ್ರಿ ಬಾವಜೆ.
ಸೈಡಿಗೆ ಎತ್ಕೋಲ್ಲ ಅತ್ತಿಗೆ.
ಅಷ್ಟೇ ಏನು ಜಾಸ್ತಿ ಹಾಕಿಲ್ಲ. ಅದು ನೀರಿಗೆ ಅದು ಹಂಗೆ ಇರೋದು.
ಬರ್ರಿ ಬರ್ರಿ
ಎಲ್ಲಿ ಬರ್ತಾರ ಅವರು? ಮುಗ್ಲಪಟ್ಟಿಗೆ ಐತಿ.
ನೋಡ್ರಿ
ಇದಕ್ಕೂ ಇದೆ ಅಂತ
ನಿಮ್ಮ ಮನೆ ಅವರಿಗೆ ತೊಂದರೆ ಕೊಡೋದು ಅದತ್ತ.
ನೋಡ್ರಿ, ಹಾಂ ಹಾಂ ನೋಡ್ರಿ.
ನೀವಿದ್ದೀರಲ್ಲ ಚಲೋ ಚಾಲಕ್. ಯಾವ ಮನೆ ಸೌದೆ ಇದು?
ಗಂಟ್ಲು ಅಯ್ಯೋ ನಿನ್ನವನು.
ಪ್ಲೇಟ್ ಹಿಡ್ಕೊಂಡ್ ಪ್ಲೇಟ್ ಮೇಲೆ ಎಳಿಲ್ಲ.
ಹಿಂಗೆ ಹಾಕಿ ಹಿಂಗೆ ಇಟ್ಕೊಂಡು.
ಬಾ ಇಲ್ಲಿ, ಬಡ್ಡಿ ಬಾ, ಬಡ್ಡಿ ಬಾ.
ಇವನು ಇದು ಬಡ್ಡಿ ಕುಡಿತೇನೆ.
ಹೋತು ಹೋಯ್ತು, ನನ್ನ ಮನೆ ಹಾಳಾಯ್ತು.
ಹೋಯ್ತು ಪೀಸೆಲ್ಲ.
ಆಯ್ತಲ್ಲ.
ಏ ಬೇಡ ಬಿಡ ನೀನು, ಇದು ಬಿಡ ಬಿಡ್ಲಾ.
ಏಯ್ ಅಲ್ಲಿ
ಸಾವಿರ ರೂಪಾಯಿ ಅಂತೇಳಿ ಅದಕ್ಕೆ ಇಲ್ಲಿ ಎಲ್ಲ ಬಿದ್ದಿರೋ ತಿನ್ನಕ್ಕಾಗತ್ತಾ?
ನಮ್ಮೂರ್ ಕಳ್ಳ ಇದು.
ಕೊಳವಂಕ
ಕೊಳಂಕದೊಳ ಬಿದ್ದಿರೋದು.
ಏನು ಕೊಳವಂಕ ಗಿಡ್ಡಿನಲ್ಲಿ ಕೊಳವಂಕ ಅಂತೇಳಿ ನೀವು ಫಿಕ್ಸ್ ಆಗಿಬಿಟ್ಟಿದ್ದೀರಾ.
ನಮ್ದಿದೆ ಮಳ್ಳೆಲ್ಲ ಇಲ್ಲೇ ಬೇಸಿದ್ ನಾವು.
ಇವ್ರು ನೋಡ್ರಿ, ಇವ್ರು ಸೌದಿ ಒಲೆ ಇಟ್ಟು ಹೆಂಗ್ಸು
ಎಂಟ್ರು ಅಲ್ಲ ಅಲ್ಲ ನಿನ್ನವನು ಫಿಲಮೇ ಬಿಡ್ತು ನಿಮ್ದು.
ಪಿಕ್ಚರ್ ಬಿಟ್ಟೋಯ್ತು.
ಇನ್ನು ಇದೆಲ್ಲ ತಗೊಂಡೋಗ್ಬೇಕಲ್ಲ.
ಅದು ಕ್ಲೈಮ್ಯಾಕ್ಸ್ ಏನು ಚಾ ಕೊಡು.
ಇಡೇ ಹೋಗಿ ನೀನು ಇದಕ್ಕೆ ಹೋಗಿ ನಡಿ, ನಾವು ಹೋಗೋಣ ಸಾಂಬಾರು ಸೊಪ್ಪು ತರೋಣ.
ಯಾವ್ದಕ್ಕೋ ನಾನು ಯಾವ್ದ್ರಲ್ಲೋನ ಬೈಕ್ ಪೆಟ್ರೋಲ್ ಇಲ್ಲ.
ಮನೆಗೆ ಹೋಗ ನಡಿ. ಬೈಕಲ್ಲಿ ಅವ್ನು ಡುಮ್ಮನ್ ಕೀಸ್ಕ ಅವ್ನು ಹೇಗೆ
ನಮ್ಮನೆ ಡಿಂಗ್ರಿ.
ಬಾವನ್ ಇಸ್ಕೊಂಡು ನಡಿ.
ಒಂದು ಐದು ಎಂಟು ನೋಡಿ.
ಪೆಟ್ರೋಲ್ ಖಾಲಿ ಇಲ್ಲ. ಮುಗಿಯವತ್ತಿ ಇಷ್ಟ ತಿರ್ಸ್ಲ.
ನಾ ನಿಮ್ಮ ಅವನ್
ಮುಗಿತ್ರೇನ್ರಿ ಬಾವ್ರೆ?
ಬೈಬೇಕು ಅಂತ ಸಿಟ್ಟು ಬರ್ತಾ ವಿಡಿಯೋ ಮಾಡೋಣ ಅಂತ ಸುಮ್ಕಿ ವಿಡಿಯೋ ಮಾಡ್ತೇನೆ ಅಂತ.
ಏ ಏ ಹೋಗ ನಿಮ್ಮ ಅವ್ನು ಸುಮ್ಮನೆ ಡುಮ್ಮ. ಏ ಇಲ್ಲಿ ಯಾವ ಮುಕ್ಳಿ ಉರ್ಸ್ಬೇಡ ಇಲ್ಲಿ.
ಫೋನ್ ತಿಕ್ಕ ಜೋಬಿಗೆ ಇಟ್ಕೊಂಡು ನಿಮ್ಮ ತುಣಿಗೆ ಹೊಡೆದಾಕಿದ್ದೀರಿ ಅದನ್ನೇ.
ರಕ್ತನೂ ಕಳಿಸ್ತೆ, ಆ ರಕ್ತನೂ ಕಳಿಸ್ತೆ.
ರೊಕ್ಕನು ಕಳ್ಸಿದೆ ಇದ್ದಿದ್ದು ಅಂದ್ರೆ ಎರಡು ರೊಕ್ಕವ ಅರ್ಧ ಕೆ ಜಿ ಇತ್ತು ಅದೇ.